ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಜ್ಞಾಚಕ್ರ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಆಜ್ಞಾಚಕ್ರ ಜಾಗೃತಿ ಆಗಿದ್ರೆ, ಆಗ ಮೂರನೇ ಕಣ್ಣು ತೆರೆದುಕೊಳ್ತಾ ಇದ್ರೆ ಏನ್ ಲಕ್ಷಣ ಇರುತ್ತೆ ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನದೇ ಆದಂಥ ಸಾಧನೆ ಮಾಡಿದ್ರೇನೆ ಆ ಸಂದರ್ಭದಲ್ಲಿ ಈ ಒಂದು ಆಜ್ಞಾಚಕ್ರ ತೆರೆದುಕೊಳ್ಳುವಿಕೆ ಮತ್ತು ಮೂರನೇ ಕಣ್ಣು ಕಾಣಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಘಟನಾವಳಿಗಳು ಮನುಷ್ಯನ ಜೊತೆ ನಡೀತಾವೆ, ಆಜ್ಞಾಚಕ್ರದ ಜಾಗೃತಿ ಸಂದರ್ಭದಲ್ಲಿ ಯಾವ ರೀತಿ ಸ್ಥಿತಿಗತಿ ಆಗುತ್ತೆ. ಈಗ ಆಜ್ಞಾಚಕ್ರದ ಜಾಗೃತಿ ಇದ್ದಂಥ ಸಂದರ್ಭದಲ್ಲಿ ಮನುಷ್ಯ ಕಾನ್ಶಿಯಸ್ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಡ್ರಿಂಕ್ಸ್ ಮಾಡಿದವ್ರು ತೂರಾಡ್ತಾರಲ್ಲ, ಆ ಸ್ಥಿತಿ ಇರುತ್ತೆ. ಆಜ್ಞಾಚಕ್ರ ಜಾಗೃತಿಯ ಸ್ಥಿತಿಯಲ್ಲಿ ಈಗ ಉದಾಹರಣೆಗೆ ನೀವೊಂದು ಕೋಟೆಯನ್ನು ನಿರ್ಮಾಣ ಮಾಡಿದ್ದೀರಿ. ಆ ಕೋಟೆಯನ್ನು ನಿರ್ಮಾಣ ಮಾಡಿ ಅದಕ್ಕೆ ಬಾಗಿಲನ್ನು ಮುಚ್ಚಿದ್ದೀರಿ, ದೊಡ್ಡ ದೊಡ್ಡ ಬೀಗಗಳೆಲ್ಲ ಹಾಕ್ಬಿಟ್ಟಿದ್ದೀರ. ಅದಕ್ಕೆ 100 ವರ್ಷ 200 ವರ್ಷ ಎಲ್ಲ ಕಳೆದ್ಬಿಟ್ಟಿದೆ. ಅದಕ್ಕೆ ಕೋಟೆ ನಿರ್ಮಾಣ ಮಾಡಿಬಿಟ್ಟು ಅದಕ್ಕೆ ಬೀಗ ಹಾಕ್ಬಿಟ್ಟಿದ್ದೀರಿ ನೀವು. ಅದೇ ಅನಂತ ಪದ್ಮನಾಭ ದೇವಾಲಯದ ಎರಡನೇ ಕೊಠಡಿ ಆಗ ನಿರ್ಮಾಣ ಆಗ್ಬೇಕಾಗಿದೆ. ಈಗ ತೆಗೀರಿ ನೋಡೋಣ, ಅಷ್ಟು ಸುಲಭ ಆಗುತ್ತೆ ಬಿಡುತ್ತಾನಲ್ಲಿ. ಇಲ್ಲಿ ಆಜ್ಞಾಚಕ್ರದ ವಿಚಾರಕ್ಕೆ ಬಂದ್ಬಿಡೋಣ. ಹಾಗೆ ಎಷ್ಟು ಸಮಯದ ಮುಂಚೆ ನೀವು ನಿಮ್ಮ ಕೋಟೆ ನಿರ್ಮಾಣ ಮಾಡ್ಬೇಕಂತ ಅಂದರೆ ಆಗ ಶಕ್ತಿ ಬೇಕಲ್ವಾ? ಆಗ ಶಕ್ತಿ ಇತ್ತು ಅಲ್ವಾ? ಶಕ್ತಿ ಇತ್ತು, ಅದಕ್ಕೋಸ್ಕರ ನಿಮ್ಮನ್ನು ನೀವು ಮನುಷ್ಯನಾಗಿ ಬೇರೆ ಬೇರೆ ಶಕ್ತಿಯಾಗಿ ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಅಂದರೆ ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ಆ ಪ್ರಾಬಲ್ಯತೆ ಇದೆ, ಶಕ್ತಿ ಇದೆ. ಈಗ ಆ ಕೋಟೆಯ ಬಾಗಿಲನ್ನು ತೆರಿಬೇಕು, ಸುಮಾರು ಸಮಯ ಆಗ್ಬಿಟ್ಟಿದೆ, ಯಾವುದು ನೂರಾರು ವರ್ಷ ಕಳೆದ್ಬಿಟ್ಟಿದೆ, ಈ ಜನ್ಮ ಹಿಂದಿನ ಜನ್ಮ ಯಾವುದು ಕಳೆದ್ಬಿಟ್ಟಿದೆ. ಈಗ ಆ ಕೋಟೆ ಬಾಗಿಲನ್ನು ತೆಗಿಬೇಕು. ಆ ತೆಗಿತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ? ಈಗ ತೂಗಾಡೋದು ಗ್ಯಾರಂಟಿ. ಯಾಕೆ? ಆ ಬಾಗಿಲು ಸ್ಟ್ರಕ್ ಆಗಿದ್ರೆ, ಆ ಬಾಗಿಲು ಗಿರ್ಲಿ ಹಿಡ್ದಿದ್ರೆ, ಆ ಬಾಗಿಲು ತುಕ್ಕು ಹಿಡಿತಾರೆ ಅಂತೀವಿ, ಅದಕ್ಕೆ ತುಕ್ಕು ಹಿಡ್ದಿದ್ರೆ, ಆ ಬಾಗಿಲು ಅಲ್ಲೇ ಏನೋ ಪ್ರಾಕೃತಿಕವಾಗಿ ಅದೇ ಮಿಕ್ಸ್ ಆಗ್ಬಿಟ್ಟು ಎರಡು ಬಾಗಿಲು ಬದಲಿ ಒಂದು ಬಾಗಿಲೇ ಆಗ್ಬಿಟ್ಟಿದ್ರೆ, ಅಥವಾ ಅದು ಶಕ್ತಿಯನ್ನ ಕಳ್ಕೊಂಡು ಹಿಂಗೆ ಮುಟ್ಟಿದ್ರೆ ಹಿಂಗೆ ಅಲ್ಲಾಡ್ಸಿದ್ರೆ ಮುರಿದೋಗೋ ಸ್ಥಿತಿಲಿದ್ರೆ ಬಾಗಿಲು ಹೇಗೆ ತೆಗಿಯೋದು? ನಿಧಾನವೇ ಪ್ರಧಾನ, ನಿಧಾನವೇ ಪ್ರಧಾನ. ಹಾಗೆ ಯಾರ ಆಜ್ಞಾಚಕ್ರದ ಜಾಗೃತಿ ಆಗ್ತಾ ಇರುತ್ತೆ ಆ ಮನುಷ್ಯನಿಗೆ ನಿಲ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಸಾಧ್ಯವಾಗೋದಿಲ್ಲ. ಮನುಷ್ಯ ಬೇರೆ ರೀತಿಯಾಗಿ ಆಹಾರ ತಿನ್ಲಿಕ್ಕಾಗೋದಿಲ್ಲ, ಮನುಷ್ಯ ಬೇರೆಯವ್ರ ರೀತಿಯಾಗಿ ನಿದ್ರೆ ಮಾಡ್ಲಿಕ್ಕಾಗೋದಿಲ್ಲ. ಮನುಷ್ಯ ಬೇರೆಯವ್ರ ರೀತಿಯಾಗಿ ಆಚರಣೆ ಮಾಡಲಿಕ್ಕೆ, ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಯಾವ ಒಂದು ದೃಷ್ಟಿ ಆ ಜೀವಕ್ಕೆ ತೆರೆದುಕೊಳ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಅದು ಹೊಸ ಲೋಕಕ್ಕೆ ಪಾದಾರ್ಪಣೆ ಮಾಡ್ತಾ ಇರುತ್ತೆ ಜೀವ. ಅದರದ್ದೇ ಲೋಕ ಅದು ಗೊತ್ತಿರುತ್ತೆ, ಅದು ಸುಮಾರು ಸಮಯ ಆಗೋಗ್ಬಿಟ್ಟಿದ್ದಲ್ಲ. ಈಗ ನೀವು ಏನೋ 5ನೇ 6ನೇ ಕ್ಲಾಸಲ್ಲೆಲ್ಲ ಓದಿರ್ತೀರಿ ಅಂದ್ಕೊಳ್ಳಿ, SSLC ಓದಿರ್ತೀರಿ ಅಂತ ಅಂದ್ಕೊಳ್ಳಿ. ಈಗ ನಿಮ್ಗೊಂದು 50-60 ವರ್ಷ ಆಗಿದೆ. ಈಗ ಸ್ಕೂಲ್ಗೆ ಹೋಗಿ ಕೂತ್ಕೊಬಿಟ್ಟು ಅದೇ ರೀತಿಯಾಗಿ ನಟನೆ ಮಾಡಿ ತೋರಿಸು, ನೀನು 10 ವರ್ಷದ ಮುಂಚೆ 10ನೇ ಕ್ಲಾಸಲ್ಲಿ, 5ನೇ ಕ್ಲಾಸ್, 6ನೇ ಕ್ಲಾಸಲ್ಲಿ ಏಕಪಾತ್ರ ಅಭಿನಯ ಮಾಡಿದ್ದಲ್ಲ, ಆ ನಾಟಕ ಮಾಡಿದ್ದಲ್ಲ, ಆ ಹಾಡು ಹೇಳಿದ್ದಲ್ಲ, ಅದನ್ನ ಒಂದು ಸ್ಪೀಚ್ ಮಾಡಿದ್ದಲ್ಲ, ಹೋಗಿ ಅದು ಮಾಡಿ ತೋರಿಸು, ಅದನ್ನು ನೀವು ಹೋಗಿ ಮಾಡಿಬಿಡ್ತೀರ. 10 ವರ್ಷದ, 5 ವರ್ಷದ 6ನೇ ಕ್ಲಾಸಲ್ಲಿ ನೀವು 6ನೇ ಕ್ಲಾಸ್ 7ನೇ ಕ್ಲಾಸಲ್ಲಿ ಹೋಗಿ ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಿದ್ರಿ, ಏನೇ ಏನೇ ಆಚರಣೆ ಮಾಡಿರ್ತೀರಿ ಅಂತ ಇಟ್ಕೊಳ್ಳಿ. ನಾನು ಸುಮ್ಮನೆ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ಅದನ್ನ ಹೋಗಿ ಈಗ ನಿಮ್ಗೆ 50 ವರ್ಷ ಆಗ್ಬಿಟ್ಟಿದೆ, ಅದೇ ಯಥಾ ಪ್ರಕಾರ ನಕಲು ಮಾಡ್ತೀರ ನಿಮ್ಮನ್ನೇ ನೀವೇ ಆಚರಣೆ ಮಾಡಿರೋರು, ನಡ್ಕೊಂಡಿರೋರು ನೀವೇ. ಅದೇ ರೀತಿಯಾದಂಥ ನಕಲು ಮಾಡಲಿಕ್ಕೆ ಸಾಧ್ಯ ಇದೆಯೇ ಹೇಳಿ? ಆಗೋದಿಲ್ಲ. ಸ್ವಲ್ಪನಾರು ಬದಲಾವಣೆ ಹಾಗೆ ದೇಹ ಬದಲಾಗಿರುತ್ತೆ, ಬುದ್ಧಿ ಬದಲಾಗಿರುತ್ತೆ, ಆಚರಣೆ ಬದಲಾಗಿರುತ್ತೆ. ಅದರಿಂದಾಗಿ ಆ ಹುಡುಗನ ರೀತಿಯಾಗಿ ಆ ನಾಚಿಕೆ ಸ್ವಭಾವ, ಅಂಜಿಕೆ ಸ್ವಭಾವ, ಅಧೈರ್ಯದ ಸ್ಥಿತಿ, ಹೇಳಲಿಕ್ಕೆ ಮರ್ತ್ಕೊಳ್ಳೋದು, ಅಥವಾ ಆಚರಣೆ ಮಾಡ್ತಿದ್ರೆ ಆ ಹಿಂಗೆ ತನ್ನೇ ತಾನು ಆಡ್ಕೊಳ್ಳೋದು, ಹಿಂಗನ್ನೋದು ಹಿಂಗನ್ನೋದು, ಏನೇನೋ ಒಂದಿರುತ್ತೆ. ಅದನ್ನ ಈ ವಯಸ್ಸಲ್ಲಾಗುತ್ತಾ? 50, 60, 70 ವರ್ಷದಲ್ಲಿ ಆಗುತ್ತಾ ನಿಮಗೆ? ಆಗೋದಿಲ್ಲ. ಹಾಗಾಗಿ ಆ ಸ್ಥಿತಿ ಬೇರೆ, ಈ ಸ್ಥಿತಿ ಬೇರೆ. ಇಲ್ಲಿ ಆಜ್ಞಾಚಕ್ರ ಜಾಗೃತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ನಿಮ್ಗಾಗ ಗೊತ್ತಿರುತ್ತೆ, ಆದರೆ ಈಗ ಗೊತ್ತಾಗಬೇಕಾದ್ರೆ ಈಗ ನಿಮಗೆ ಆ ಆಜ್ಞಾಚಕ್ರ ಜಾಗೃತಿ ಆಗ್ತಕ್ಕಂಥ ಪ್ರಪ್ರಥಮ ಸಂದರ್ಭದಲ್ಲಿ ದೇಹದ ಮೇಲೆ ಸ್ಟೇಬಲ್ ಇರೋದಿಲ್ಲ ನಿಮಗೆ. ಅನ್ಯ ಆಚರಣೆಗಳನ್ನು ಯಥಾ ಪ್ರಕಾರವಾಗಿ ನಿಮ್ಗೆ ಗೊತ್ತಿದ್ರು ಸಾಮಾನ್ಯ ಜನಗಳಂತೆ ನಿಮಗೆ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಥಾ ಪ್ರಕಾರವಾಗಿ ನಿರ್ಧಾರ ತಗೊಳ್ಳಿಕ್ಕೆ, ಏನು ಕಾರ್ಯಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ, ದೇಹ ಪರಿವರ್ತನೆಯೇ ಆಗ್ಬಿಡುತ್ತೆ. ಉದಾಹರಣೆಗೆ ನಿಮ್ಮ ಮನೆಗೆ ಗೋಡೆ ಹಾಕಿದ್ದೀರಾ, ಬಣ್ಣ ಪೇಂಟು ಇತ್ಯಾದಿ, ಕಿಟಕಿ ಬಾಗಿಲು ಎಲ್ಲವನ್ನೂ ಕೂಡ ಮಾಡಿಸ್ಬಿಟ್ಟಿದ್ದೀರ. ನಂತರದಲ್ಲಿ ಅದಕ್ಕೆ ಬೆಳಕಿಲ್ಲ ಅಂತ ಇಟ್ಕೊಳ್ಳಿ, ಆಗೇನು ಮಾಡಿದ್ರಿ, ಕರೆಂಟ್ ಕನೆಕ್ಷನ್ ಕೊಡ್ಸಿದ್ರಿ, ಆಗೆಲ್ಲ ಮನೆಯಲ್ಲಿ ಬಲ್ಬ್ ಹಾಕಿ ಇನ್ನೇನು ಸ್ವಿಚ್ ಹಾಕಿದ್ರೆ ಆ ಮನೆ ಲಕ್ಷಣ ಹೇಗೆ ಚೇಂಜ್ ಆಗಿಬಿಡುತ್ತೆ.
ಅಲ್ವಾ? ಆ ಲಕ್ಷಣ ಎಷ್ಟು ಚೆನ್ನಾಗಾಗುತ್ತೆ, ಸಕಾರಾತ್ಮಕವಾಗುತ್ತೆ. ಹಾಗೆ ಆಜ್ಞಾಚಕ್ರ ಜಾಗೃತಿ ಆದರೆ ಇಂದಿನ ಆಚರಣೆಗಳು ಯಾವುದು? ಯಾವ ವಿಷಯಗಳು ವಿಚಾರಗಳಲ್ಲಿ ನೀವು ಮುಂದುವರೆದಿದ್ರೆ ಅದು ಸುತ್ತೋಯ್ತು ಅಂತಾನೆ ಅರ್ಥ, ಅದರಲ್ಲಿ ಇರ್ಲಿಕ್ಕಾಗೋದೇ ಇಲ್ಲ. ಬೆಳಕು ಬಂದ ನಂತರ ಆ ಮನೆಯ ಕಳೆ ಹೇಗೆ ಸಕಾರಾತ್ಮಕವಾಗಿ ಪರಿವರ್ತಿತವಾಗುತ್ತೆ, ಹಾಗೆ ಮನುಷ್ಯನ ಆಜ್ಞಾಚಕ್ರ ಜಾಗೃತಿಯ ನಂತರ ಸಾತ್ವಿಕ ಗುಣ, ಸಾತ್ವಿಕ ಆಚರಣೆ, ಸಾತ್ವಿಕ ಬುದ್ಧಿ, ಸಾತ್ವಿಕ ವಿಚಾರ, ಸಾತ್ವಿಕ ಕಾರ್ಯ ಎಲ್ಲ ಕೂಡ ಹಂತ ಹಂತವಾಗಿ ಪ್ರಾರಂಭವಾಗಲಿಕ್ಕೆ. ಆದರೆ ಆ ದೇಹ ಒಂದು ರೀತಿಯಾಗಿ ಮಗುವಿನ ಸ್ಥಿತಿ, ಆಜ್ಞಾಚಕ್ರ ಜಾಗೃತಿ ಆಗ್ತಾ ಇದ್ರೆ ಪ್ರಕೃತಿಯಲ್ಲಿ ನೋಡ್ತಕ್ಕಂಥ ದೃಷ್ಟಿಕೋನ ಬೇರೆ, ಆ ಜೀವ ಅಳ್ತಕ್ಕಂಥದ್ದು, ನಗ್ತಕ್ಕಂಥದ್ದು, ತನ್ನಲ್ಲಿ ತಾನು ಒಂದು ಬಿಂಬತ್ಸ ಸ್ಥಿತಿ, ಅಂದರೆ ಆಶ್ಚರ್ಯಕ್ಕೆ ಒಳಗಾಗ್ತಕ್ಕಂಥದ್ದು, ಒಂದು ರೀತಿಯಾಗಿ ವಿಚಿತ್ರವಾಗಿರ್ತಕ್ಕಂಥದ್ದು. ಯಾಕೆಂತಂದರೆ ಎಲ್ಲ ಬದಲಾವಣೆ ಆಗ್ತಾ ಇರುತ್ತೆ. ಈ ದೃಷ್ಟಿ ಲೋಕ, ದೃಷ್ಟಿ ಲೋಕ, ಆ ಕಾಂಟ್ಯಾಕ್ಟ್, ಆ ಬದಲಾವಣೆ ಸ್ಥಿತಿ ಎಲ್ಲ ಒಂದು ರೀತಿಯಾಗಿ ಮಿದುಳು ಮಂಡಲಗಳೆಲ್ಲ ಚಿತ್ರಗಳೆಲ್ಲ ತರಂತರ ಅವ್ರ ಜಾಗದಲ್ಲಿ ಇದ್ದೇ ಇರ್ತವೆ. ಆದರೆ ಈ ಮನುಷ್ಯನಿಗೆ ಈಗ ತೆರೆಗಳು ಅಲ್ಲಾಡುವಂತೆ ಅಲುಗಾಡ್ತಿದ್ದಾವೆ. ಏನೋ ಒಂದು ಗಾಳಿನಲ್ಲಿ ಹತ್ತಿ ಇತ್ಯಾದಿ ಎಲ್ಲ ತೂರು ಹೋಗ್ತದೆ, ಯಾವುದು ತೂರು ಹೋಗ್ತಾ ಇರೋದಿಲ್ಲ, ಅದ್ರ ಪಡೆಗೆ ಅಲ್ಲಲ್ಲೇ ಇರ್ತಾವೆ. ಆದರೆ ಇದು ಜಾಗೃತಿ ಆಗುವಾಗ ಏನಾಗುತ್ತೆ, ಅದು ತೂರು ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಲೋಕ ಏನೋ ತೇಲ್ತಾ ಇದೆ, ಏನೋ ಆಗ್ತಾ ಇದೆ, ಏನೋ ಆಗ್ತಾ ಇದೆ, ಏನೋ ಎಂತು ಎಂತು ಎಲ್ಲ ವಿಷಯ ವಿಚಿತ್ರ ಈ ಸ್ಥಿತಿಗತಿಗಳಿಗೆ. ಈಗ ಒಬ್ಬ ಮನುಷ್ಯ 10ನೇ ಕ್ಲಾಸ್ ಓದ್ಬಿಟ್ಟಿದ್ದಾನೆ, 11ನೇ ಕ್ಲಾಸಿಗೆ ಹೋಗಬೇಕು, ಕಾಲೇಜ್ಗೆ ಯಾವತ್ತೂ ಹೋಗಿಲ್ಲ, ಕಾಲೇಜಿಗೆ ಹೋದವರು ಅವ್ರ ಮನೇಲಿ ಯಾರೂ ಇಲ್ಲ, ಕಾಲೇಜ್ ಹೇಗಿರುತ್ತೆ ಅಂತಾನೂ ಗೊತ್ತಿಲ್ಲ. ಹೊಸ್ದಾಗಿ ಹೋಗ್ಬೇಕಾದ್ರೆ ಪ್ಯಾಂಟ್ ಶರ್ಟ್, ಮೊದಲೆಲ್ಲ ಚಡ್ಡಿ ಹಾಕಿ ಹೋಗ್ತಿದ್ದ, ನಂತರದಲ್ಲಿ ಪ್ಯಾಂಟ್ ಶರ್ಟ್ ಹಾಕಿ ಹೋಗ್ತಾನೆ. ಆಗ ಹೋಗ್ಬೇಕಾದ್ರೆ ಹೊಸ ಹೊಸ ಲೆಕ್ಚರ್ಗಳು ಎಲ್ಲವ, ಹೊಸ ಹೊಸ ಪುಸ್ತಕ, ಹೊಸ ಹೊಸ ಪಾಠ, ಆ ಪಾಠದ ಬಗ್ಗೆ ಗಂಧಗಾಳಿ, ಆ ಪಾಠದ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲ, ಏನು ಆಚರಣೆ ಮಾಡೋದು ಅಂತ ಗೊತ್ತಿಲ್ಲ, ಎಷ್ಟು ಟಫ್ ಆಗುತ್ತೆ ಎಷ್ಟು ಸುಲಭ ಇರುತ್ತೆ ಅಂತ ಗೊತ್ತಿಲ್ಲ, ಯಾವ ಶಿಕ್ಷಕರು ಈ ಮಕ್ಳಿಗೆ ಹೇಳ್ಕೊಡ್ತಾರೆ ಹೇಳ್ಕೊಡೋದಿಲ್ಲ ಅಂತ ಗೊತ್ತಿಲ್ಲ, ಎಲ್ಲೇನೇನು ತಾರತಮ್ಯ ನಡೆಯುತ್ತೆ ಅಂತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಏನು ಅಡ್ಜಸ್ಟ್ ಆಗಿ ಒಂದು 6 ತಿಂಗಳದ ನಂತರ ಆ ಸ್ಥಳಗಳಿಗೆಲ್ಲ ಚೆನ್ನಾಗಿ ಅಡ್ಜಸ್ಟ್ ಆಗಿ ಹೋಗೋ ವಿದ್ಯಾರ್ಥಿ ಏನಿತ್ತು ಅದೇ ಹುಡುಗ, ಅವನನ್ನು ಮೊದಲು ನೋಡಿ ಹೇಗಿರ್ತಾನಂತ 6 ತಿಂಗಳ ನಂತರ ಸ್ಟೇಬಲ್ ಇರ್ತಾನಲ್ಲ, ಆ ರೀತಿಯಾಗಿರ್ಲಿಕ್ಕಾಗೋದಿಲ್ಲ. ಯಾಕೆಂದರೆ ಮೊದಲು ಆ ಕಳವಳ ಅದು ಇದು ಎಲ್ಲ ಇರುತ್ತೆ. ಹಾಗೆ ಆಜ್ಞಾಚಕ್ರ ಜಾಗೃತಿ ಆದ ತಕ್ಷಣ ಏನು ಟ್ಯೂಬ್ಲೈಟ್ ಹಂಗೆಲ್ಲ ಪಕ್ಕಂದು ಅಲ್ಲಿದ್ದಿದ್ದು ಕಂಡು ಬಿಡುತ್ತೆ, ಇಲ್ಲಿದ್ದಿದ್ದು ಕೇಳಿಬಿಡುತ್ತೆ, ಆ ರೀತಿಯಾಗಿಲ್ಲ. ಬದಲಿಗೆ ಆ ಜೀವ ತನ್ನಲ್ಲಿ ತಾನು ಒಂದು ರೀತಿಯಾಗಿ ಹೊಸದಾಗಿ ಹೊರಹೊಮ್ಮತ್ತೆ, ಒಂದು ಪುಷ್ಪವಾಗಿ ಅರಳ್ತಕ್ಕಂಥದ್ದು, ಒಂದು ಪ್ರಕಾಶಮಾನವಾಗಿ ತನ್ನನ್ನು ಪರಿವರ್ತನೆ ಮಾಡ್ಕೊಳ್ತಕ್ಕಂಥದ್ದು. ಈಗ ನಾವು ಯಾವುದಾದ್ರೂ ಒಂದು ವಸ್ತು ಇತ್ಯಾದಿಗಳಿರ್ತಾವೆ, ಅದನ್ನು ಸೆಟ್ ಮಾಡ್ತೀವಿ ಅಂದ್ಕೊಳ್ಳಿಕ್ಕೆ ಎಲ್ಲ ಕಡೆ ಹರಡ್ಕೊಬಿಟ್ಟಿದ್ದಾವೆ. ಈಗ ಎಂಥದ್ದು ಹಿಂಗೆ ಹಿಂಗೆ ಸೆಟ್ ಮಾಡ್ತಾರಲ್ವಾ ನಂಬರ್ಗಳನ್ನು, ಈ ಥರ ಒಂಥರ ಬಾಕ್ಸ್ ಹಂಗಿರುತ್ತಲ್ಲ, ಅದು ಯಾವ್ಯಾವುದೋ ಕಡೆ ಹರಡ್ಕೊಬಿಟ್ಟಿದೆ. ಅದನ್ನು ನಾವೇನು ಮಾಡ್ತೀವಿ, ಹಿಂಗೆ ಸೆಟ್ ಮಾಡ್ತೀವಿ ಎಲ್ಲ 3 3 3, 4 4 4, 5 5 5 ಹಿಂಗೆ ಸೆಟ್ ಮಾಡ್ತೀವಲ್ವಾ. ಹಂಗೆ ಜೀವ ತನ್ನನ್ನು ಲೋಕಗಳಾದ್ಯಂತಕ್ಕೆ ಸೆಟ್ ಮಾಡ್ಕೋತಾ ಇರ್ತಾರೆ. ಆ ಟೈಮಲ್ಲಿ ಯಾರೂ ಆರೋಗ್ಯಪೂರ್ಣವಾಗಿರಲ್ಲ, ಮಾನಸಿಕವಾಗಿ ಸ್ವಸ್ಥವಾಗಿರಲ್ಲ, ಸಕಾರಾತ್ಮಕವಾಗಿ ಅವರು ಇದ್ರೂ ಕೂಡ ಆ ಟೈಮಿಗೆ ತನ್ನನ್ನು ತಾನು ಏಬಲ್ ಆಗಿ ನೋಡ್ಕೊಳ್ಳಿಕ್ಕಾಗೋಲ್ಲ. ಏಕೆಂದರೆ ಆ ರೀತಿಯಾಗಿ ಪರಿವರ್ತನೆ ಆಗ್ತಾ ಇರ್ತಾರೆ. ಆ ಲೋಕಗಳ ಜೊತೆಗೆ ಕನೆಕ್ಟಿವಿಟಿ, ಜ್ಞಾನದ ಜೊತೆಗೆ ಕನೆಕ್ಟಿವಿಟಿ, ಸಕಾರಾತ್ಮಕತೆ ಜೊತೆಗೆ ಕನೆಕ್ಟಿವಿಟಿ, ನಿರ್ದೇಶನಗಳನ್ನು ಆ ಧಾರ್ಮಿಕವಾಗಿ ಪಾಲಿಸ್ತಕ್ಕಂಥದ್ದು, ನಿರ್ದೇಶನಗಳ ಅನುಸಾರವಾಗಿ ನಡೀತಕ್ಕಂಥದ್ದು. ಜೀವ ತನ್ನಲ್ಲಿ ತಾನು ಒಂದು ಮಗುವಾಗಿ ನಿರ್ಮಾಣ ಆಗುತ್ತಲ್ಲ, ಹಾಗೆ ತನ್ನನ್ನು ತಾನು ಒಂದು ಸಕಾರಾತ್ಮಕ ಶಾಶ್ವತ ಪ್ರಕಾಶಮಾನ ಪುಷ್ಪವಾಗಿ ಪರಿವರ್ತನೆಯನ್ನು ಮಾಡಿಕೊಳ್ಳುತ್ತೆ. ಅದರಲ್ಲಿ ಸದಾ ಸುಗಂಧ, ಅದರಲ್ಲಿ ಸದಾ ಸಕಾರಾತ್ಮಕತೆ, ಸದಾ ಯಾವಾಗಲೂ ಕ್ರಿಯಾತ್ಮಕತೆ, ಯಾವುದು ಹಾನಿಕಾರಕ ಏನು ಇಲ್ವೇ ಇಲ್ಲ. ಆ ರೀತಿಯಾಗಿ ಆ ಜೀವ ಪರಿವರ್ತನೆ ಆಗ್ತಾ ಇರುತ್ತೆ. ಪ್ರಪ್ರಥಮ ಹಂತದಲ್ಲಿ ಸಂಬಂಧಗಳ ಬಗ್ಗೆ, ಮೌಲ್ಯ, ಬೆಲೆ ಇತ್ಯಾದಿ ಬಗ್ಗೆ ಜ್ಞಾನ, ಗಮನ ಇರೋದಿಲ್ಲ. ಸ್ಥಾನ, ಮಾನ, ಆಚರಣೆ, ವೃತ್ತಿ ಇತ್ಯಾದಿ ಬಗ್ಗೆ ಗಮನ ಇರೋದಿಲ್ಲ. ಅನ್ಯ ಆಹಾರ, ವಿಹಾರ, ತನಗೆ ಬಟ್ಟೆ, ಸೌಂದರ್ಯ ಇತ್ಯಾದಿ ಈ ಆಚರಣೆ ಬಗ್ಗೆ ಗಮನ ಇರೋದಿಲ್ಲ. ಹಾಗೆ ಪ್ರಕೃತಿಯಲ್ಲಿ ಯಾವ ಕಾರ್ಯಗಳಾಗ್ತಾ ಇದೆ, ಬೇಸಿಗೆಗಾಲ ಬಂತ, ಮಳೆಗಾಲ ಬಂತ, ಚಳಿಗಾಲ ಬಂತ, ಅಥವಾ ವಸಂತಕಾಲ ಬರ್ತಾ ಇದೆಯಾ, ಇದಾದ್ಮೇಲೆ ಇದೇನು, ಇದಾದ ನಂತರ ನಾನೇನು ಮಾಡಬೇಕು. ಈಗೆಲ್ಲ ಕೃಷಿಕರಿದ್ರೆ ಭೂಮಿ ಉತ್ತಿ ಬೆಳೆ ಹಾಕಕ್ಕೆ ನೋಡ್ತಾರೆ, ಅಥವಾ ಬೇರೆ ಜನಗಳಿದ್ರೆ ಜನ ಬರ್ತಾರೋ ಇಲ್ವೋ, ನಮ್ಮ ವ್ಯಾಪಾರಕ್ಕೆ ಯಾವ ಟೈಮಲ್ಲಿ ನಾವು ವ್ಯಾಪಾರ ಮಾಡ್ಬೋದು ಅಂತ ನೋಡ್ಕೋತಾರೆ. ವ್ಯಾಪಾರದವರು, ಆಡಳಿತ ಮಾಡ್ತಕ್ಕಂಥವ್ರು, ಈಗ ಮಳೆಗಾಲ ಬಂತು, ಬೇಸಿಗೆಗಾಲ ಬಂತು, ಜನಕ್ಕೆ ಏನೇನು ಮಾಡಬೇಕು, ಯಾವ್ಯಾವ್ದು ಮಾಡಬಾರ್ದು, ಏನು ಅನುಕೂಲ ಉಂಟು ಮಾಡಬೇಕು ಅದನ್ನು ಆಲೋಚನೆ ಮಾಡ್ತಾರೆ. ಹಾಗೆ ಈ ಜೀವಕ್ಕೆ ಆ ಲೋಕದ ಯಾವುದು ಚಿಂತೆ ಇರೋದಿಲ್ಲ, ಲೋಕದ ಬಗ್ಗೆ ಗಮನ ಕೂಡ ಇರೋದಿಲ್ಲ, ಆ ಲೋಕದ ಆಚರಣೆಗಳಿಂದ ಮುಕ್ತವಾಗಿರುತ್ತೆ. ಬದಲಿಗೆ ಅದು ತನ್ನದೇ ಲೋಕದಲ್ಲಿ ಯಾವುದು ಸಕಾರಾತ್ಮಕ ಲೋಕದಲ್ಲಿ ಪರಿವರ್ತನೆ ಆಗ್ತಾ ಇರ್ತವೆ. ಲೋಕಗಳ, ಜೀವ ಜೀವಗಳ, ಜಾಗ ಜಾಗದಿಂದ, ಶಕ್ತಿ ಶಕ್ತಿಯಿಂದ, ಈ ಒಂದು ಸಂಪರ್ಕದಿಂದ ಸಂಪರ್ಕಕ್ಕೆ ಯಾವುದು ಕನೆಕ್ಟಿವಿಟಿಯನ್ನು ಹೊಂದುತ್ತಾ ಇರ್ತೈತೆ, ಪರಿವರ್ತನೆ ಹೊಂದ್ತಾ ಇರುತ್ತೆ. ಅದು ಮೊದಲು ಮೊದಲು ಹೊಂದ್ತಾ ಇರುತ್ತೆ, ಅದು ಪೂರ್ಣತೆ ಇರೋದಿಲ್ಲ. ಏನು ಸಡನ್ನಾಗೆಲ್ಲ ಆ ರೀತಿಯಾಗಿ ಆಗ್ಬಿಡುತ್ತೆ ಅಂತ ಎಲ್ಲ. ಅದು ಸ್ಟಾರ್ಟಿಂಗು ಡೆಡ್ ಪಾಯಿಂಟ್ ಅಂತ ಇಟ್ಕೊಳ್ಳಿ, 100% ರೀಚ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಅದೇ ರೀಚಿಂಗ್ ಉಳ್ಕೊಳ್ಳುತ್ತೆ ಅಂತಲೂ ಇರೋದಿಲ್ಲ. ಆ ರೀಚಿಂಗ್ ಬದಲಾಗ್ಬೋದು, ಬೇರೆ ಜ್ಞಾನ ಪ್ರಾರಂಭ ಆಗ್ಬೋದು, ಬೇರೆ ಶಕ್ತಿ ಪ್ರಾರಂಭ ಆಗ್ಬೋದು, ಬೇರೆ ಕಾರ್ಯಗಳು ಪ್ರಾರಂಭ ಆಗ್ಬೋದು, ಆ ಜೀವದಲ್ಲಿ ಬೇರೆ ಆಚರಣೆಗಳು ಪ್ರಾರಂಭ ಆಗ್ಬೋದು. ಆಜ್ಞಾಚಕ್ರದ ಜಾಗೃತಿ ಆದರೆ ಏನು ಹೀಗೆ ಸ್ಟೇಬಲ್ ಇರ್ತಾರೆ, ಆ ರೀತಿಯಾಗಿ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ಬೇರೆ ಬೇರೆ ಬದಲಾವಣೆಗಳು, ಜ್ಞಾನ, ಸಿದ್ಧಿ, ಶಕ್ತಿ, ತನ್ನಲ್ಲಿ ತಾನು ಆತ್ಮಪ್ರಕಾಶತೆಯನ್ನು ಪಡೆಯುವ ನಿಟ್ಟಿನಲ್ಲಿ ಆ ಜೀವದಲ್ಲಿ ಪರಿವರ್ತನೆ ಆಗ್ತಾ ಇರ್ತವೆ. ಅದರಿಂದಾಗಿ ಈ ಒಂದು ಆಜ್ಞಾಚಕ್ರದ ಜಾಗೃತಿಗೆ ಸಂಬಂಧಪಟ್ಟಂತೆ ಮನುಷ್ಯ ಸಾಮಾನ್ಯವಾಗಿ ಇರೋದಿಲ್ಲ. ಅವರನ್ನ ರನ್ನಿಂಗ್ ರೇಸ್ ಓಡೋರ ರೀತಿಯಾಗಿ ಓಡಿಸ್ಲಿಕ್ಕೆ ಆಗೋದಿಲ್ಲ. ಈ ಸ್ವಿಮ್ಮಿಂಗ್ ಈಜಿಸೋ ರೀತಿಯಾಗಿ ಈಜಿಸ್ಲಿಕ್ಕೆ ಆಗೋದಿಲ್ಲ. ಕೂತ್ಕೊಂಡು ಸ್ಪೀಚನ್ನು ಏನು ಕೊಡ್ತಾರೆ ಆ ರೀತಿಯಾಗಿ ಸ್ಪೀಚಿಂಗ್ ಕೊಡಿಸ್ಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಚಿತ್ರಗಳನ್ನು ಸಕಾರಾತ್ಮಕವಾಗಿ ಬರೀರಿ ಅಂತ ಅಂದರೆ ಅವರಿಗೆ ಜೀವ ಪ್ರಾಬಲ್ಯ ಇರೋದಿಲ್ಲ, ಬರೆಯೋದಿಲ್ಲ. ಹಾಗೆ ಯಾವುದಾದೊಂದು ಮಾತುಕತೆ, ಸಭೆ, ಸಮಾರಂಭ, ಆಚರಣೆಗಳಲ್ಲಿ ಸಾಮಾನ್ಯ ಮನುಷ್ಯ ಕೂರುವ ರೀತಿಯಾಗಿ, ನಿಲ್ಲುವ ರೀತಿಯಾಗಿ ನಿಂತ್ಕೊಳ್ಳಿ, ಕೂತ್ಕೊಳ್ಳಿ, ಆಚರಣೆ ಮಾಡಿ, ಯಾವುದು ಜವಾಬ್ದಾರಿ ತಗೊಳ್ಳಿ, ಆಚರಣೆ ಮಾಡಿ ಅಂದರೆ ಅವ್ರಿಗೆ 100% ಆಗೋದಿಲ್ಲ. ಈ ರೀತಿಯಾಗಿ ಅದು ತನ್ನಲ್ಲಿ ತಾನೇ ಜೀವ ಆ ಸಕಾರಾತ್ಮಕ ಲೋಕಕ್ಕೆ ಪರಿವರ್ತಿತವಾಗ್ತಾ ಇರುತ್ತೆ. ಅಲ್ಲಿನ ಆಚರಣೆಗೆ, ಅಲ್ಲಿನ ಜ್ಞಾನಕ್ಕೆ, ಅಲ್ಲಿನ ವಿಚಾರಧಾರೆಗೆ ತನ್ನನ್ನು ಪರಿವರ್ತನೆ ಮಾಡ್ಕೋತಾ ಇರುತ್ತೆ. ಲೋಕಕ್ಕೆ, ಈ ಭೂಮಂಡಲದ ಲೋಕಕ್ಕೆ ಸಂಬಂಧಪಟ್ಟಂತ ಎಲ್ಲ ಆಚರಣೆಗಳನ್ನು ಕಳ್ಕೊತಾ ಇರುತ್ತೆ. ಹೀಗೆ ಪ್ರಥಮ ಹಂತದ ಇನ್ನೂ ಹಲವು ವಿಷಯಗಳು, ಅಂಶಗಳಿದ್ದಾವೆ. ಈ ರೀತಿಯಾಗಿ ಪ್ರಥಮ ಹಂತದಲ್ಲಿ ಪರಿವರ್ತನೆ ಆಗ್ತಾ ಇರುತ್ತೆ. ಮುಂದೆ ಮುಂದಿನ ಆಜ್ಞಾಚಕ್ರದ ಈ ಒಂದು ಮೂರನೇ ಕಣ್ಣಿನ ಆಚರಣೆಗೆ ಸಂಬಂಧಪಟ್ಟಂತೆ ವಿಷಯಗಳನ್ನ ನಾವು ತಿಳಿತಾ ಹೋಗ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಅದಕ್ಕೆ ಮುಂಚೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಹೊಸ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಶನ್ ಲಭ್ಯ ಆಗುತ್ತೆ. ನೀವು ತಕ್ಷಣದಲ್ಲಿ ಹೊಸ ಹೊಸ ವಿಷಯಗಳನ್ನು ತಿಳಿಬೋದು, ಅದರಿಂದ ಅನುಕೂಲ ಕೂಡ ನೀವು ಪಡಿಬೋದು. ನಿಮ್ಗೆ ಇಷ್ಟ ಆದರೆ ಅನ್ಯರಿಗೂ ಕೂಡ ಶೇರ್ ಮಾಡಿ, ಆ ವಿಡಿಯೋಗಳು ಅನುಕೂಲಕರ ಅಂತ ಅನಿಸಿದ್ರೆ. ಹಾಗೆ ನಿಮ್ಮ ಅಭಿಪ್ರಾಯಗಳಿದ್ರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವುದೇ ವಿಷಯಗಳ ಬಗ್ಗೆ ಸಂದೇಹ ಇದ್ದರೆ, ಆ ವಿಷಯಗಳ ಬಗ್ಗೆ ತಿಳಿಬೇಕು ಅಂತಿದ್ರೆ ಅದನ್ನು ಕಮೆಂಟ್ ಮಾಡಿ. ಯೋಗ್ಯ ವಿಚಾರಗಳಿದ್ರೆ ಖಂಡಿತ ಆ ಬಗ್ಗೆ ವಿಡಿಯೋ ಮಾಡ್ತೇನೆ. ಹಾಗೆಯೇ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಆಧ್ಯಾತ್ಮಿಕ ವಿಡಿಯೋಗಳಿದೆ, ಮುದ್ರೆಗಳ ಬಗ್ಗೆ, ಮಂತ್ರಗಳ ಬಗ್ಗೆ ಇತ್ಯಾದಿ ತಂತ್ರ ಮಂತ್ರದ ಸಮಸ್ಯೆ ಪರಿಹಾರದ ಬಗ್ಗೆ ವಿಡಿಯೋಗಳಿದೆ, ಅದನ್ನು ವೀಕ್ಷಿಸಿ. ಕಾನೂನಾತ್ಮಕ ವಿಷಯಗಳಿಗೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಆದೇಶಗಳು, ಇನ್ನು ಅನ್ಯ ಕಾನೂನಾತ್ಮಕ ವಿಷಯಗಳು, ಸರ್ಕಾರದಿಂದ ಲಭ್ಯವಾಗ್ತಕ್ಕಂತಹ ಮಾಹಿತಿಗಳು, ಜನರಿಗೆ ಸಾರ್ವಜನಿಕ ಬೇಕಾದಂತಹ ಮಾಹಿತಿಗಳು ಇತ್ಯಾದಿ ವಿಷಯಗಳು ಕೂಡ ಅದರಲ್ಲಿ ಲಭ್ಯ ಇದೆ. ಆ ಒಂದು ಚಾನಲ್ನ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ ಚಾನಲ್ಗಳನ್ನು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮಂತ್ರದ ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತರೋದು, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿಗೆ. ಫೋನ್ ನಂಬರ್ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡುವುದು. ಅನ್ಯ ಸಮಸ್ಯೆಗಳಿದ್ದ ಪಕ್ಷ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಿದೆ, ಯಂತ್ರ ಮಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದೆ ಅಥವಾ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಈಗ ಮುಖ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತಾ ಇದೆ, ಉಲ್ಟಾ ಕಾಣ್ತಾ ಇದೆ ಅಲ್ವಾ? ಕ್ಯಾಮ್ರಾ ಬೇರೆ ಇದೆ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.